ಹಲೋ ಫ್ರೆಂಡ್ಸ್, ನಮಸ್ಕಾರ. ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ. ಒಂದು ಖುಷಿ ವಿಚಾರ, ಒಂದು ಆ, ಕೆಟ್ಟ ವಿಚಾರನೂ ಇದೆ. ಏನಂತಂದ್ರೆ ರವೀಂದ್ರ ಜಡೇಜಾ ಮತ್ತೆ ಕೆ ಎಲ್ ರಾಹುಲ್ ಅವರು ಇಂಜೂರ್ಡ್ ಆಗ್ಬಿಟ್ಟಿದ್ದಾರೆ. ಸೊ ಅವರು ಸೆಕೆಂಡ್ ಟೆಸ್ಟ್ಗೆ ಅವೈಲೇಬಲ್ ಇಲ್ಲ, ರೂಲ್ಡ್ ಔಟ್ ಆಗಿದ್ದಾರೆ ಸೆಕೆಂಡ್ ಟೆಸ್ಟಿಂದ. ಇದೊಂದು ಬೇಜಾರಿನ ಸಂಗತಿ ಹೇಳ್ಬೇಕಂತಂದ್ರೆ, ಯಾಕಂದ್ರೆ ಮೇನ್ ಕ್ಲೀ ಕೀ ಪ್ಲೇಯರ್ಸ್ ಅಂತ ಹೇಳ್ಬೋದು ಅವರಿಬ್ಬರನ್ನ. ರವೀಂದ್ರ ಜಡೇಜಾ ನಿಮಗೆ ಗೊತ್ತು ಹೇಗೆ ಏಯ್ಟಿ ಸೆವೆನ್ ರನ್ಸ್ ಹೊಡೆದ್ರು, ಜೊತೆಗೆ ವಿಕೆಟ್ಸ್ ತೆಗೆದಿದ್ರು ಫಸ್ಟ್ ಟೆಸ್ಟಲ್ಲಿ. ಆದರೆ ಮ್ಯಾಚ್ ಗೆಲ್ಸಕ್ಕಾಗಿಲ್ಲ, ಅವರೊಬ್ಬರ ಕೈಲೇ ಆಗಲ್ಲ. ಸೊ ಬ್ಯಾಟ್ಸ್ಮನ್ಗಳು ಫ್ಲಾಪ್ ಆಗಿದ್ರು. ಸೊ ಕೆ ಎಲ್ ರಾಹುಲ್ ಕೂಡ ಫಸ್ಟ್ ಇನ್ನಿಂಗ್ಸಲ್ಲಿ ಏಯ್ಟಿ ರನ್ಸ್ ಹೊಡೆದಿದ್ರು, ಮತ್ತೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವರು ಕೂಡ ಫೇಲ್ ಆಗಿದ್ರು. ಬಟ್ ಮೇನ್ ಪ್ಲೇಯರ್ಸ್ ಟೆಸ್ಟಿಂದ ಹೋದಾಗ, ಈಗ ಆಲ್ರೆಡಿ ಒಂದು ಸೋತಿದ್ದೀವಿ ಟೆಸ್ಟ್, ಇನ್ನು ಮಿಕ್ಕಿ ಟೆಸ್ಟ್ಗಳನ್ನ ಗೆಲ್ಲಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ. ಸೊ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ ಬಿ ಸಿ ಸಿ ಐನವರು ಅನೌನ್ಸ್ ಮಾಡಿದ್ದಾರೆ ಮೂರು ಪ್ಲೇಯರ್ಗಳನ್ನ. ಕೆ ಎಲ್ ರಾಹುಲ್ ರೀಪ್ಲೇಸ್ಮೆಂಟ್ ಆಗಿ ಆ, ಸರ್ಫರಾಜ್ ಖಾನ್ ಫಸ್ಟ್ ಟೈಮ್ ಮೇಡನ್ ಕಾಲಪ್ ಅಂತಂದರೆ ಚೊಚ್ಚಲ ಪಂದ್ಯಕ್ಕೆ ಅವರು ಅವ್ರಿಗೆ ಕಾಲ್ ಮಾಡಿದ್ದಾರೆ ಬಿ ಸಿ ಸಿ ಅವರು. ಅಂದರೆ ದೊಡ್ಡ ಖುಷಿ ವಿಚಾರ ಹೇಳ್- ಹೇಳ್ಬೇಕಂದ್ರೆ ಅವತ್ತಿಂದ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೆ ಸರ್ಫರಾಜ್ ಖಾನ್ ಆಯ್ಕೆ ಮಾಡಬೇಕು ಟೆಸ್ಟ್ ಕ್ರಿಕೆಟ್ಗೆ ಅಂತ. ಯಾಕಂದ್ರೆ ಆಲ್ರೆಡಿ ಎಷ್ಟು ಮ್ಯಾಚಸ್ ಆಡಿರೋದು ಹತ್ತತ್ರ ಹತ್ತತ್ರ ಸರ್ಫರಾಜ್ ಖಾನು ಅರವತ್ತಾರು ಇನ್ನಿಂಗ್ಸ್ಗಳು ಆಡ್ಬಿಟ್ಟಿದ್ದಾರೆ ಆಲ್ರೆಡಿ. ಮೂರು ಸಾವಿರದ ಒಂಬೈನೂರ ಹನ್ನೆರಡು ರನ್, ಇಷ್ಟು ರನ್ ಹೊಡಿಬೇಕಾಗಿತ್ತು ಅವರು ಇಂಡಿಯನ್ ಟೀಮ್ಗೆ ಬರಬೇಕು ಅಂತಂದ್ರೆ. ಲೆಕ್ಕ ಹಾಕೊಳ್ಳಿ ಅವ್ರಿಗೆ ಎಷ್ಟು ಲಾಸ್ಟ್ ಎಷ್ಟೋ ಟೆಸ್ಟ್ ಸೀರೀಸ್ಗಳಲ್ಲಿ ಆಯ್ಕೆ ಆಗ್ತಾರೆ ಆಯ್ಕೆ ಆಗ್ತಾರೆ ಅಂದಾಗೆಲ್ಲ ಅವ್ರ ಆಯ್ಕೆನೇ ಆಗಿಲ್ಲ. ಅವ್ರಿಗಿಂತ ಕೆಲವು ಡಮ್ಮಿ ಪ್ಲೇಯರ್ಗಳೆಲ್ಲ ಆಯ್ಕೆ ಆಗಿದ್ದಾರೆ, ನಿಮಗೆ ಗೊತ್ತು. ಸೊ ಮೂರು ಸಾವಿರದ ಒಂಬೈನೂರ ಹನ್ನೆರಡು ರನ್ ಹೊಡೆದಿದ್ದಾರೆ, ಅರವತ್ತೊಂಬತ್ತು ಪಾಯಿಂಟ್ ಎಂಬತ್ತೈದು ಆವರೇಜ್. ಇಂಡಿಯಾದಲ್ಲಿ ಒಳ್ಳೆ ಆವರೇಜ್ ಇದೆ, ಇಂಡಿಯಾದಲ್ಲಂತೂ ಖಂಡಿತವಾಗ್ಲೂ ಆಡಿಸ್ಬೋದು. ಫಾರಿನ್ ಕಂಟ್ರೀಸಲ್ಲಿ ಅದು ಫ್ಯೂಚರಲ್ಲಿ ನೋಡ್ಕೋಬೋದು ಹೆಂಗೆ ಅಂತ. ಅರವತ್ತೊಂಬತ್ತು ಪಾಯಿಂಟ್ ಎಂಬತ್ತೈದು ಸೂಪರ್ ಆವರೇಜ್, ಎಪ್ಪತ್ತು ಎಪ್ಪತ್ತಕ್ಕಿಂತ ಒಂಚೂರು ಕಮ್ಮಿ ಅಂತ ಹೇಳ್ಬೋದು ಆವರೇಜು. ಹದಿನಾಲ್ಕು ಸೆಂಚುರಿ ಹೊಡೆದಿದ್ದಾರೆ, ಹನ್ನೊಂದು ಫಿಫ್ಟೀಸ್ ಹೊಡೆದಿದ್ದಾರೆ. ಇದಕ್ಕಿಂತ ಏನು ಬೇಕಿತ್ತು ಇಂಥ ಪ್ಲೇಯರ್ಗೆ? ಇವಾಗ ಇಷ್ಟು ತುಂಬ ಲೇಟಾಗಿ ಅವಕಾಶ ಕೊಡ್ತಿದ್ದಾರೆ. ಬಟ್ ಒಟ್ಟಿನಲ್ಲಿ ತುಂಬ ಏನಾದ್ರು ಪರಿಶ್ರಮ ಪಡ್ತಾ ಇದ್ದಾರೆ, ಯಾವತ್ತೋ ಒಂದಿನ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅದು ಇದೆ ಅಂತ ಅನ್ಸುತ್ತೆ. ಅವ್ರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆಡ್ತಾನೆ ಇದ್ರು ಆಡ್ತಾನೆ ಇದ್ರು, ಸೆಂಚುರೀಸ್ ಮೇಲೆ ಸೆಂಚುರಿ ಹೊಡಿತಾ ಇದ್ರು. ಆ, ಏನೇ ಆದರೂ ಬಿ ಸಿ ಸಿ I ಕಣ್ಣಿಗೆ ಬೀಳ್ತಾ ಇರಲಿಲ್ಲ. ಕೊನೆಗೂ ಬಿ ಸಿ ಸಿ I ಮನ್ಸು ಮಾಡಿದ್ದಾರೆ. ಮೊದಲೆಲ್ಲ ಡಿಸಿಪ್ಲಿನರಿ ಆ್ಯಕ್ಷನಿಂದ ಸೆಲೆಕ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ಬಟ್ ಕೊನೆಗೂ ಸೆಲೆಕ್ಟ್ ಮಾಡಿದ್ದಾರೆ. ಅದೆಲ್ಲ ಸುಳ್ಳು ಇರ್ಬೋದು, ಹೇಳಕ್ ಬರಲ್ಲ ಏನು ಅಂತ ಅಂದ್ಬಿಟ್ಟು. ಬಟ್ ಸರ್ಫರಾಜ್ ಖಾನ್ ಸೆಲೆಕ್ಟ್ ಆಗಿದ್ದಾರೆ ಕೆ ಎಲ್ ರಾಹುಲ್ ರಿಪ್ಲೇಸ್ಮೆಂಟ್ ಆಗಿ. ಸೊ ಇನ್ನು ರಜತ್ ಪಾಟೀದಾರ್ ಮೊದಲೇ ಟೀಮಲ್ಲಿ ಸೆಲೆಕ್ಟ್ ಆಗಿದ್ರು. ಸೊ ವಿರಾಟ್ ಕೊಹ್ಲಿ ಬದಲು ಸೆಲೆಕ್ಟ್ ಆಗಿದ್ರು. ಸೊ ಅವ್ರಿಗಿನ್ನೂ ಪ್ಲೇಯಿಂಗ್ ಲೆವೆನಲ್ಲಿ ಅವಕಾಶ ಸಿಕ್ಕಿಲ್ಲ. ಇನ್ನೊಬ್ಬರು ರವೀಂದ್ರ ಜಡೇಜಾ ಬದಲು ಸೌರಭ್ ತಿವಾರಿ ಅಂತ, ಅವರು ಕೂಡ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಅಂತೆ, ಮತ್ತೆ ಜೊತೆಗೆ ಆಲ್ರೌಂಡರ್, ಬ್ಯಾಟಿಂಗ್ ಆಲ್ರೌಂಡರ್ ಕೂಡ. ಸೊ ಅವ್ರಿಗೊಂದು same to same likely likely to like replacement ಅಂತಾರಲ್ಲ, ಆ ಥರ ಆ, ರವೀಂದ್ರ ಜಡೇಜಾಗೆ ಒಂದು ರಿಪ್ಲೇಸ್ಮೆಂಟ್ ಕೊಡಿದ್ರೆ ಅವ್ರದ್ದು ಸ್ಟ್ಯಾಟ್ಸ್ ಹೇಳ್ಬಿಡ್ತೀನಿ. ಸೌರಭ್ ತಿವಾರಿ ಅವರು ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ನೂರ ಹದಿನೇಳು ಇನ್ನಿಂಗ್ಸ್ ಆಡಿದ್ದಾರೆ, ಇನ್ನೂರ ತೊಂಬತ್ತು ವಿಕೆಟ್ಸ್ ತೆಗೆದಿದ್ದಾರೆ ಮತ್ತು ಎರಡು ಪಾಯಿಂಟ್ ಎಪ್ಪತ್ತಾರು ಇದೆ ಎಕಾನಮಿ, ತುಂಬಾ ಕಡಿಮೆ ಇದೆ, ಒಳ್ಳೆ ಎಕಾನಮಿ ಅಂತ ಹೇಳ್ಬೋದು. ಇಪ್ಪತ್ತು ಇಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೊಂದು ಆವರೇಜ್ ಇದೆ. ಇಪ್ಪತ್ನಾಲ್ಕು ರನ್ ಕೊಟ್ಟರೆ ಒಂದು ವಿಕೆಟ್ ತೆಗಿತಾರೆ, ಅಷ್ಟು ಒಳ್ಳೆ ಆವರೇಜ್ ಇದೆ ಅವ್ರದ್ದು. ಇಪ್ಪ ಮತ್ತೆ ಜೊತೆಗೆ ಫೈವ್ ವಿಕೆಟ್ ಹೌಲ್ಸು ಇಪ್ಪತ್ತೆರಡಿದೆ, ಜೊತೆಗೆ ಹತ್ತು ವಿಕೆಟ್ ಹೌಲ್ಸ್ ಇವತ್ತು ಒಂದು ಪರ್ ಮ್ಯಾಚ್ ಅವರು ಎಂಟು ಸರಿ ಮಾಡಿದ್ದಾರೆ. ಸೊ ಒಂದು ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಅಂತ ಅನ್ಸುತ್ತೆ. ಈ ಥರ ಆ, ಏನಿದು ಡೊಮೆಸ್ಟಿಕ್ಕಿಂದ ತಗೊಬರ್ತಾ ಇರೋದು ಪ್ಲೇಯರ್ಸ್ನ ತುಂಬ ಖುಷಿ. ಟಿ ಟ್ವೆಂಟಿಯಿಂದ ಟೆಸ್ಟ್ಗೆ ತರ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ಬಿ ಸಿ ಸಿ ಅವರು ಬರೀ ಟಿ ಟ್ವೆಂಟಿ ಅಲ್ಲಿ I P L ಅಲ್ಲಿ ಪರ್ಫಾರ್ಮ್ ಮಾಡಿದ್ರೆ ಸಾಕು, ಟೆಸ್ಟ್ ಟೀಮಿಗೆ ತೊಗೊಂಬಂದು ಹಾಕೊಳ್ಳೋರು. ಅದೊಂದು ಅಸಹ್ಯವಾದ ಕೆಲಸ ಅಂತ ಹೇಳ್ಬೋದು ಅವರು ಮಾಡ್ತಾ ಇದ್ದದ್ದು ಬಿ ಸಿ ಸಿ ಅವರು. ರಿಯಲ್ ಟೆಸ್ಟ್ ಕ್ರಿಕೆಟ್ ಆಡೋರು ನಿಜವಾಗ್ಲೂ ಡೊಮೆಸ್ಟಿಕಲ್ಲಿ ಇದ್ದಾರೆ, ನಮ್ಮ ರಣಜಿ ಟ್ರೋಫಿನಲ್ಲಿ ಇರ್ತಾರೆ, ಲಿಸ್ಟ್ ಎ ಕ್ರಿಕೆಟ್ ಆಡ್ತಾ ಇರ್ತಾರೆ. ಅಲ್ಲಿಂದ ತಗೊಬಂದು ನಾವು ಟೆಸ್ಟ್ ಕ್ರಿಕೆಟ್ ಆಡಿಸ್ಬೇಕು, ಅವಾಗ ಮಾತ್ರ ಒಳ್ಳೆ ಮ್ಯಾಚ್ ಆಡೋಕ್ಕೆ ಸಾಧ್ಯ. ಇಂಡಿಯಾದಲ್ಲಿ ಟೆಸ್ಟ್ ಮ್ಯಾಚ್ ಕೂಡ ಚೆನ್ನಾಗಿ ಆಡೋಕ್ಕೆ ಸಾಧ್ಯ. ನೋಡಿ, ಇವಾಗ ಸ್ಪಿನ್ನರ್ಸ್ಗೆ ಆಡಕ್ಕೆ ಬರ್ತಾ ಇಲ್ಲ ನಮ್ಮವ್ರಿಗೆ. ಒಂದು ಕಾಲದಲ್ಲಿ ಸ್ಪಿನ್ನರ್ಸ್ಗೆ ಅಂತಂದರೆ ಬೆಸ್ಟ್ ಬ್ಯಾಟ್ಸ್ಮನ್ ಅಂದರೆ ಇಂಡಿಯನ್ ಟೀಮಲ್ಲಿ ಇದ್ರು ಸಚಿನ್, ದ್ರಾವಿಡ್, ಗಂಗೂಲಿ, ಲಕ್ಷ್ಮಣ್, ಈ ಥರ ಪ್ಲೇಯರ್ಸ್ಗಳೇ, ಸೆಹ್ವಾಗ್, ಇಂಥ ಪ್ಲೇಯರ್ಸ್ಗಳಿದ್ದ ಕಾಲದಲ್ಲಿ ಸ್ಪಿನ್ನರ್ಸ್ಗೆ ಅವರು ಆರಾಮಾಗಿ ಆಡ್ಕೊಳ್ಳೋರು, ಸ್ಪಿನ್ ಪಿಚ್ ಮಾಡೋರು, ಆರಾಮಾಗಿ ಮ್ಯಾಚ್ ಗೆಲ್ಲೋರು. ಜೊತೆಗೆ ಐನೂರು, ಆರುನೂರು, ಏಳ್ನೂರು ತನಕ ರನ್ ಹೊಡಿಯೋರು. ಬಟ್ ಇವಾಗಿನ ನೋಡಿದ್ದೀರಾ, ಮ- ಬರೀ ಇನ್ನೂರು ಮಾತ್ರ ನೋಡಿಕ್ಕೆ ತಿನ್ಕಾಡ್ಕೊಂಡು ನಾವು ಸ್ಪಿನ್ ಪಿಚ್ ಮಾಡಿ ಅಲ್ಲಿ ಟಾಮ್ ಹಾರ್ಟ್ಲಿ ಅಥವಾ ಜೋ ರೂಟ್ ಬಂದು ನಮ್ಮನ್ನು ಅಲೌಟ್ ಮಾಡ್ತಾರೆ ಇಂಡಿಯಾದವ್ರನ್ನ ಅಂದರೆ ಲೆಕ್ಕ ಹಾಕೊಳ್ಳಿ ನಾವು ಸ್ಪಿನ್ಗೆ ಹೆಂಗೆ ಆಡ್ತೀವಿ ಅಂತ ಅಂದ್ಬಿಟ್ಟು. ಸ್ಪಿನ್ನಿಗೆ ಆಡೋಕ್ಕೆ ಬರಲ್ಲ. ಸೊ ನಮ್ಮ ಏನಿದೆ ನಮ್ಮ ಸೂಪರ್ ಸ್ಟಾರ್ಗಳಿದ್ದಾರೆ, ಈಗ ಶುಭ್ಮನ್ ಗಿಲ್ ಇರ್ಬೋದು, ಶ್ರೇಯಸ್ ಇರ್ಬೋದು, ಅವರೆಲ್ಲ ಟಿ ಟ್ವೆಂಟಿ ಸೂಪರ್ ಸ್ಟಾರ್ಗಳನ್ನು ನಿಜವಾಗ್ಲೂ ಟೆಸ್ಟ್ ಕ್ರಿಕೆಟ್ನ ಆಡಿಸ್ಬೇಡಿ ಅಂತಲೇ ಹೇಳ್ತೀನಿ. ಲಾಸ್ಟ್ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರೇ ಲಾಸ್ಟ್ ಪ್ಲೇಯರ್ಸ್ ಅವರು, ಕೆ ಎಲ್ ರಾಹುಲ್, ಇಷ್ಟು ಜನ ಲಾಸ್ಟ್ ಪ್ಲೇಯರ್ಸ್, ಮೂರು ಫಾರ್ಮ್ಯಾಟ್ ಆಡುವಂಥ ಪ್ಲೇಯರ್ಸು. ಫ್ಯೂಚರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ನಿಜವಾಗ್ಲೂ ಡೆಡಿಕೇಟೆಡ್ ಪ್ಲೇಯರ್ಸ್ ಬೇಕು, dedicated Ranji trophy list A ಆಡ್ತಿರೋಂಥ ಪ್ಲೇಯರ್ಸೇ ಬೇಕು. ಅವರು ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯ ಟೆಸ್ಟ್ ಕ್ರಿಕೆಟ್ನಲ್ಲಿ. ಯಾರು ಈ ಒಡಿ ಬಡಿ ಆಟ ಆಡೋರು, ಟಿ ಟ್ವೆಂಟಿ ಕ್ರಿಕೆಟ್ ಆಡೋರು ನಿಜವಾಗ್ಲೂ ಟೆಸ್ಟ್ಗೆ ಸೂಟ್ ಆಗಲ್ಲ ಅಂತ ನನಗನ್ಸುತ್ತೆ. ನಿಮ್ಮ ಅಭಿಪ್ರಾಯ ಕೂಡ ಈ ವಿಷಯದಲ್ಲಿ ಕಮೆಂಟ್ ಮಾಡಿ. ಇನ್ನೊಬ್ಬ ಪ್ಲೇಯರ್ ತಗೊಂಡಿರೋದು Washington Sundar. Washington Sundar test cricket ಆಡಿದ್ದಾರೆ, ತುಂಬ ಜಾಸ್ತಿ ಆಡಿಲ್ಲ. ಆಸ್ಟ್ರೇಲಿಯಾದಲ್ಲಿ ಆಡಿದ್ರು, ಅವಾಗ ಗಾಬಾ ಟೆಸ್ಟ್ ಆಡಿದಾಗೆಲ್ಲ ಆಡಿದ್ರು, ಅವಾಗ ಎತ್ಕೊಂಡು ಬಂದಿದ್ದಾರೆ ಮ್ಯಾಚಸ್ನ. ಬಟ್ ಹೇಗೆ ಆಡ್ತಾರೆ ಅಂತ ಗೊತ್ತಿಲ್ಲ, ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು ಅಂತಲೂ ಗೊತ್ತಿಲ್ಲ. ಸೊ ತುಂಬ ಚೇಂಜಸ್ ಏನಾಗಲ್ಲ. ಶುಭ್ಮನ್ ಗಿಲ್ನ ಡ್ರಾಪ್ ಮಾಡಿದ್ರೆ ಮಾತ್ರ ಸರ್ಫರಾಜ್ ಆಡ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಸರ್ಫರಾಜ್ಗಿಂತ ಮುಂಚೆ ಇವ್ರು ಬಂದು ರಜತ್ ಪಾಟೀದಾರ್ ಟೀಮಿಗೆ ಬಂದಿದ್ದಾರೆ ವಿರಾಟ್ ಕೊಹ್ಲಿ ಬದಲು. ಸೊ ಇಲ್ಲಿ ಕೆ ಎಲ್ ರಾಹುಲ್ ಇಲ್ಲದಿರೋದ್ರಿಂದ ಮೋಸ್ಟ್ಲಿ ರಜತ್ ಪತಿದಾರ್ನೇ ಆಡಿಸೋ ಚಾನ್ಸಸ್ ಜಾಸ್ತಿ ಇದೆ. ತುಂಬ ಟೀಮಲ್ಲಿ ಚೇಂಜಸ್ ಆಗಲ್ಲ. ಮತ್ತು ರವೀಂದ್ರ ಜಡೇಜಾ ಬದಲು ಸೌರಭ್ ತಿವಾರಿ ತಂದಿದ್ದಾರೆ ಟೀಮ್ಗೆ, ವಾಷಿಂಗ್ಟನ್ ಸುಂದರ್ ತಂದಿದ್ದಾರೆ. ಬಟ್ ಪ್ಲೇಯಿಂಗ್ ಎಲೆವೆನಲ್ಲಿ ಅವ್ರ ಕಷ್ಟ ಇದೆ. ಅವ್ರಿಗಿಂತ ಹೈಡ್ ಆಗಿ ಕುಲ್ದೀಪ್ ಯಾದವ್ ಬೆಂಚಲ್ಲಿದ್ದಾರೆ. ಸೊ ಕುಲ್ದೀಪ್ ಯಾದವ್ ಆಡಿಸ್ಬೋದು ಅಂತ ನನಗನ್ಸುತ್ತೆ. ಇನ್ನು ಮೊಹಮ್ಮದ್ ಸಿರಾಜ್ ಇವ್ರು ಯೂಸ್ ಮಾಡಲ್ಲ ಅಂದರೆ ಸುಮ್ಮನೆ ಆಡ್ಸೋದೇ ವೇಸ್ಟ್ ಅನ್ಸುತ್ತೆ. ಯೂಸ್ ಮಾಡಂಗಿದ್ರೆ ಆಡಿಸಿ, ಇಲ್ಲಾಂದರೆ ಅಲ್ಲಿಗೆ ಸೌರಭ್ ತಿವಾರಿನೋ ಯಾರು ವಾಷಿಂಗ್ ವಾಷಿಂಗ್ಟನ್ ಸುಂದರ್ನ ತೊಗೊಬನ್ನಿ ಅಂತ ನನಗನ್ಸುತ್ತೆ. ನೀವು ಸ್ಪಿನ್ ಫ್ರೆಂಡ್ಲಿ ಪಿಚಸ್ ಮಾಡಿದ್ರೆ ನಾಲ್ಕು ಸ್ಪಿನ್ನರು, ಒಬ್ಬ ಫಾಸ್ಟ್ ಬೌಲರು ಜಸ್ಪ್ರೀತ್ ಬುಮ್ರಾ ಸಾಕು. ಸುಮ್ಮನೆ ಯಾಕೆ ಸಿರಾಜ್ ಆಡಿಸೋದು, ಓವರ್ ಕೊಡದೇ ಇರೋದು, ಫೀಲ್ಡಿಂಗ್ ಮಾಡಿಸೋದು, ಇದೊಂದು ಏನು ವೇಸ್ಟ್ ಆಫ್ ಒಂದು ಪ್ಲೇಯರ್ನ ವೇಸ್ಟ್ ಮಾಡ್ದಂಗೆ ಆಗುತ್ತೆ ನನ್ನ ಪ್ರಕಾರ. ಈ ಥರ ಒಂದು ಪ್ಲೇಯಿಂಗ್ ಲೆವೆನಲ್ಲಿ ಇಷ್ಟೇ ಚೇಂಜಸ್ ಆಗ್ಬೋದು ಅನ್ಸುತ್ತೆ. ಫಸ್ಟ್ ಟೆಸ್ಟು ಸೆಕೆಂಡ್ ಟೆಸ್ಟು ಅಷ್ಟೇ ಚೇಂಜಸ್ ಹೇಳ್ತಾರೆ ನಾನು. ಶುಭ್ಮನ್ ಗಿಲ್ನ ಅವ್ರು ಆಡಿಸಿ ಆಡಿಸ್ತಾರೆ, ಯಾಕಂದರೆ ತುಂಬ ಏನಾದ್ರು ಇನ್ಫ್ಲೂಯೆನ್ಸ್ ಇದೆ ಅಲ್ಲಿ, ಅಷ್ಟು ಈಸಿಯಾಗಿ ಬಿಟ್ಕೊಟ್ಬಿಡಲ್ಲ ಶುಭ್ಮನ್ ಗಿಲ್ನ ಟೀಮ್ ಮ್ಯಾನೇಜ್ಮೆಂಟ್ ಅವರು. ಸೊ ಶುಭ್ಮನ್ ಗಿಲ್ನ ಡ್ರಾಪ್ ಮಾಡಿದ್ರೆ ಮಾತ್ರ ಸರ್ಫರಾಜ್ ಸರ್ಫರಾಜ್ ಮತ್ತು ರಜತ್ ಪಾಟೀದಾರ್ ಇಬ್ಬರು ಕೂಡ ಟೀಮ್ನಲ್ಲಿ ಆಡ್ಬೋದು. ಶ್ರೇಯಸ್ ಅಯ್ಯರ್ ಟೀಮಲ್ಲಿ ಆಡೇ ಆಡ್ತಾರೆ, ಅವ್ರನ್ನೂ ಕೂರ್ಸಲ್ಲ ಇವರು. ಇಲ್ಲಿರೋದು ಏನು ಅಂದರೆ ವಿರಾಟ್ ಕೊಹ್ಲಿ ಬದಲು ರಜತ್ ಪಾಟೀದಾರ್, ಅಲ್ಲ ಕೆ ಎಲ್ ರಾಹುಲ್ ಬದಲು ರಜತ್ ಪಾಟೀದಾರ್ ಆಡ್ಬೋದು, ಅಷ್ಟೇ ಚೇಂಜಸ್ ಸಿಗೋದು. ಸರ್ಫರಾಜು ಪ್ಲೇಯಿಂಗ್ ಎಲೆವೆನಲ್ಲಿ ಬರಬೇಕು ಅಂತಂದರೆ ಶುಭ್ಮನ್ ಗಿಲ್ ಅಥವಾ ಶ್ರೇಯಸ್ ಅಯ್ಯರ್ ಇಬ್ಬರಲ್ಲೊಬ್ಬರನ್ನ ಬೆಂಚ್ ಕಾಯಿಸಬೇಕಾಗುತ್ತೆ. ಆವಾಗ ಮಾತ್ರ ಆ ಹುಡುಗನಿಗೆ ಚಾನ್ಸ್ ಕೊಡ್ಬೋದು ಇವರು. ಅದು ಬಿಟ್ಟರೆ ಕುಲ್ದೀಪ್ ಯಾದವ್ ಬರ್ತಾರೆ ಅಂತ ಅನಿಸ್ತಾ ಇದೆ. ಅವರೇ ಸ್ವಲ್ಪ ಹೆಡ್ ಆಗಿದ್ದಾರೆ ಎಲ್ಲರಿಗಿಂತ. ಸೊ ಇದಾಗಿತ್ತು ಫ್ರೆಂಡ್ಸ್ ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ ಅಂದರೆ ಬಿಗ್ ಚೇಂಜಸ್ ಇದು, ಬಿಗ್ ಅಪ್ಡೇಟ್ ಇದು. ಸೊ ಈ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರಿಗೆ ಅವಕಾಶ ಸಿಗಬೇಕು ರಜತ್ ಪತಿದಾರ್ಗೂ ಅಥವಾ ಸರ್ಫರಾಜ್ ಖಾನ್ಗೂ ಕೆ ಎಲ್ ರಾಹುಲ್ ಬದಲು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.